ಆತ್ಮೀಯ ವಿದ್ಯಾರ್ಥಿಗಳೇ ಹಾಗೂ ಶಿಕ್ಷಕರೇ, ತಮಗೆಲ್ಲರಿಗೂ ಮತ್ತೊಮ್ಮೆ ಕುಣಬಿ ಬ್ರದರ್ಸ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಈ ಒಂದು ವಿಡಿಯೋದಲ್ಲಿ 10ನೇ ತರಗತಿಯ ಭಾಗ 2ರ ಕೆಮ್ಮನೆ ಮೀಸೆವೊತ್ತನೆ ಪಾಠದ ಒಂದು ಕೃತಿಕಾರರ ಪರಿಚಯ ಪ್ರಶ್ನೋತ್ತರಗಳನ್ನು ನಾವು ನೋಡ್ತಾ ಹೋಗೋಣ. ಈ ಒಂದು ವಿಡಿಯೋ ತಮ್ಗೆ ಇಷ್ಟ ಆದರೆ ಈ ವಿಡಿಯೋಗೊಂದು ಲೈಕ್ ಮಾಡಿ, ಶೇರ್ ಮಾಡಿ. ಮೊದಲಿಗೆ ಬಂದ್ಬಿಟ್ಟು ಕೃತಿಕಾರರ ಪರಿಚಯ. ಪಂಪ ಮಹಾಕವಿ, ಈತನ ಕಾಲ 902, ಸ್ಥಳ ವೆಂಗಿ ಮಂಡಲದ ವೆಂಗಿಪಳು. ಕೃತಿಗಳು ಆದಿಪುರಾಣ, ವಿಕ್ರಮಾರ್ಜುನ ವಿಜಯಂ. ಬಿರುದಾವಳಿಗಳು ಸರಸ್ವತಿ, ಮಣಿಹಾರ, ಸಂಸಾರ ಸಾರೋದಯ, ಕವಿತಾ ಗುಣಾರ್ಣವ. ಇದು ಒಂದು ಪಂಪನಿಗೆ ಇರುವಂಥ ಒಂದು ಬಿರುದುಗಳು. ಈತನನ್ನು ಆದಿಕವಿ ಅಂತಲೂ ಸಹ ಕರೀತಾರೆ. ಹಾಗಾದರೆ ಮುಂದೋಡೋಣ, ಪದಗಳ ಅರ್ಥಗಳನ್ನು ನೋಡ್ತಾ ಹೋಗೋಣ ನಾವು. ಅಡಸು ಅಂತಂದ್ರೆ ಇಲ್ಲಿ ಉಂಟಾಗುವ ಅನ್ನುವಂಥ ಒಂದು ಅರ್ಥನ ಕೊಡ್ತದೆ ಈ ಪದ್ಯದಲ್ಲಿ. ಹಾಗೆ ಅನಾಕುಳಂ ಅಂತಂದರೆ ನಿರಾಯಾಸವಾಗಿ, ಅರ್ಘ್ಯ ಅಂತಂದರೆ ಪೂಜ್ಯರಿಗೆ ಕೈ ತೊಳೆಯಲು ನೀಡುವಂಥ ನೀರಿಗೆ ಅರ್ಘ್ಯ ಅಂತ ಕರೀತಾರೆ. ಅರ್ಥಿ ಅಂತಂದರೆ ಬೇಡುವವನು, ವಿದ್ಯಾರ್ಥಿ, ಅರ್ಥಿ ಬೇಡುವವನು, ವಿದ್ಯೆಯನ್ನು ಬೇಡುವವನಿಗೆ ವಿದ್ಯಾರ್ಥಿ ಅಂತಂತ ಹೇಳ್ತೀವಲ್ಲ, ಅದಕ್ಕೆ ಅರ್ಥಿ ಅಂತಂದರೆ ಬೇಡುವವನು ಅಂತ ಅರ್ಥ. ಅವನೀತಳ ಅಂತಂದರೆ ಭೂಮಂಡಲ ಅಂತ ಅರ್ಥ. ಅಳುವು ಅಂತಂದರೆ ಪರಾಕ್ರಮ. ಆಂಬರಂ ಅಂದರೆ ನನ್ನವರೆಗೂ. ಎರೆದಮ್ ಅಂದರೆ ಬೇಡುವವನು. ಎರೆದು ಕಳೆಯಿಮ್ ಅಂತಂದ್ರೆ ಹೊರಕ್ಕೆ ತಳ್ಳಿರಿ. ಎಳಿಸಿದ ಅಂತಂದರೆ ತಿರಸ್ಕರಿಸಿದ. ಒಡಗೊಂಡು ಅಂತಂದರೆ ಜೊತೆಗೂಡಿ ಅನ್ನುವಂಥ ಅರ್ಥ ಕೊಡ್ತದೆ. ಒಡವೆ ಅಂತಂದರೆ ಐಶ್ವರ್ಯ, ಆಸ್ತಿ, ಸಿರಿ, ಸಂಪತ್ತು. ಬತ್ತು ಬದಿಂದ ಅಂತಂದ್ರೆ ಒತ್ತಾಯದಿಂದ, ಒತ್ತಮದಿಂದ ಅಂತಂದ್ರೆ ಒತ್ತಾಯದಿಂದ. ಕಡು ನುಗ್ಗು ಸಿಗ್ಗು ಅಂತಂದ್ರೆ ತೀವ್ರ ನಾಚಿಕೆ. ಕನಕ ಪಾತ್ರೆ ಅಂತ ಚಿನ್ನದ ಪಾತ್ರೆ. ಕಳಗುಡಿದವರಂಗ ಅಂತಂದ್ರೆ ಮದ್ಯ ಕುಡಿದವರ ರೀತಿ. ಕುಪ್ಪೆ ಅಂತಂದ್ರೆ ಕಸದ ತಿಪ್ಪೆ. ಹಾಗೆ ಕೊಲಲ್ಕೆ ಅಂತಂದರೆ ಕೊಲ್ಲುವುದಕ್ಕೆ. ಖಳ ಅಂತಂದ್ರೆ ದುಷ್ಟ. ಚಟ್ಟರಿಮ್ ಅಂತಂದರೆ ಶಿಷ್ಯರಿಂದ. ಜಟಾಕಲಾಪ ಅಂತಂದರೆ ಒಡೆಯ ಸಮೂಹ. ಅಥವಾ ಜಲಕ್ಕನೆ ಅಂತಂದರೆ ವಿಶದವಾಗಿ. ತಡವಡ ದುಪ್ಪದು ಅಂತಂದರೆ ತೊದಲುವುದು. ತಳವೆಳಗಾಗಿ ಅಂತಂದರೆ ಗಾಬರಿಯಾಗುವಂತೆ. ತೊವಿಲ್ದು ಅಂತಂದರೆ ತೊಳಲ್ದು ಅಂತಂದರೆ ಅಲೆದಾಡು. ದಿವ್ಯ ಶರಾಳಿ ಅಂತಂದರೆ ಶ್ರೇಷ್ಠ ಬಾಣಗಳ ಸಮೂಹ. ದಿವ್ಯ ವಂಶಜಮ್ ಅಂತಂದ್ರೆ ಬ್ರಾಹ್ಮಣ. ನಾಣಿ ಅಂತಂದ್ರೆ ನಾಚಿಕೆ ಇಲ್ಲದವನು. ನುಮ್ಕು ಅಂತಂದ್ರೆ ನೂಕು. ನೊಳವಿಂಗೆ ಅಂತಂದರೆ ನೊಣಕೆ. ಪಡಿಯರ ಅಂತಂದ್ರೆ ದ್ವಾರಪಾಲಕ, ಸೇವಕ. ಪೊಳಲ್ ಅಂತಂದರೆ ಪಟ್ಟಣ. ಪರಂಧರ ಅಂತಂದರೆ ಇಂದ್ರ. ಬೇರರಿಂಗೆ ಅಂತಂದರೆ ಉತ್ಸಾಹಕ್ಕೆ. ಭಾರ್ಗವ ಅಂತಂದರೆ ಪರಶುರಾಮ. ದುವಿರ ಅಂತಂದರೆ ಸುರಾಪಾನ. ಮಹಿಪತಿ ಅಂತಂದರೆ ರಾಜ.
ಮಾಳ್ವಿಯೊಳ್ ಅಂತಂದರೆ ರೀತಿಯಲ್ಲಿ, ಮೃತ್ಪಾತ್ರ ಅಂತಂದರೆ ಮಣ್ಣಿನ ಪಾತ್ರೆ, ಮೇಗಿಲ್ಲದೆ ಅಂತಂದರೆ ಉತ್ತಮತನವಿಲ್ಲದೆ, ಪೊಳೆಯಂ ಅಂತಂದರೆ ಬಾಂಧವ್ಯವನ್ನು, ದುರ್ಕಮ್ ಅಂತಂದರೆ ವಕ್ರಚೇಷ್ಟೆಯಲ್ಲಿ, ವರಂ ಅಂತಂದರೆ ಶ್ರೇಷ್ಠ ಅನ್ನುವಂಥ ಅರ್ಥ ಕೊಡ್ತದೆ, ಶ್ರುತಪಾತ್ರ ಅಂತಂದರೆ ಶಾಸ್ತ್ರ ಪಾರಂಗತ, ಸಂದೇಹ ಅಂತಂದರೆ ಸಂದೇಹ, ಇವು ತತ್ಸಮ ತದ್ಭವನ ಕೂಡ ಆಗುತ್ತೆ. ಸಮಯ ಚೆನ್ನಾಗಿ, ಸಾರಿ ಸಮಂತು ಚೆನ್ನಾಗಿ, ಸಾರ್ತರೆ ಒದಗಿ ಬರಲು, ಸಾವಿರದು ಬರುವುದು. ಓಕೆ, ಇಲ್ಲಿಯವರೆಗೆ ನಾವು ಸಾಕಷ್ಟು ಒಂದು ಪದಗಳ ಅರ್ಥಗಳನ್ನು ನೋಡಿದ್ರಿ. ಇದನ್ನು ನೀವು ಒಂದು ಕಡೆ ಸರಿಯಾಗಿ ಬರ್ಕೊಂಡು ನೀವು ಅಭ್ಯಾಸನ ಮಾಡಿದರೆ ನಿಮಗೆ ಇನ್ನೂ ತುಂಬ ಸರಳವಾಗಿ ನಿಮಗೆ ಪದ್ಯ ಅರ್ಥ ಆಗ್ಬೋದು. ಓಕೆ, ಹಾಗಾದರೆ ಈ ಒಂದು ಪಾಠದ ಪ್ರಶ್ನೋತ್ತರಗಳನ್ನು ನೋಡೋದಾದರೆ, ದ್ರೋಣನು ಪರಶುರಾಮನಲ್ಲಿಗೆ ಏಕೆ ಬಂದನು? ದ್ರೋಣನು ಪರಶುರಾಮನಲ್ಲಿಗೆ ದ್ರವ್ಯವನ್ನು ಅಂದರೆ ಸಿರಿ ಸಂಪತ್ತನ್ನು ಬೇಡುವುದಕ್ಕಾಗಿ ಬಂದನು. ದ್ರೋಣನು ಯಾರೊಡನೆ ಪರಶುರಾಮನ ಬಳಿಗೆ ಬಂದನು? ದ್ರೋಣನು ತನ್ನ ಮಗನಾದ ಅಶ್ವತ್ಥಾಮನೊಂದಿಗೆ ಪರಶುರಾಮನೊಡನೆ ಬಳಿಗೆ ಬಂದನು. ಅಂದರೆ ಈ ದ್ರೋಣನ ಹೆಂಡತಿ ಹೆಸರು ಕೃಪೆ, ಅವನ ಮಗನ ಹೆಸರು ಅಶ್ವತ್ಥಾಮ. ಓಕೆ, ಮುಂದಿನ ಪ್ರಶ್ನೆ, ಪರಶುರಾಮನು ದ್ರೋಣನಿಗೆ ಕೊಟ್ಟ ಪ್ರಧಾನ ಅಸ್ತ್ರಗಳು ಯಾವುವು? ಪರಶುರಾಮನು ದ್ರೋಣನಿಗೆ ಕೊಟ್ಟ ಪ್ರಧಾನ ಅಸ್ತ್ರಗಳೆಂದರೆ ವಾರುಣ, ವಾಯುವ್ಯ, ಆಗ್ನೇಯ, ಇಂದ್ರಾಸ್ತ್ರಗಳನ್ನು ಕೊಟ್ಟನು. ದ್ರುಪದನು ಪಡಿಯವರನಿಗೆ ಏನೆಂದು ಹೇಳಿ ಕಳುಹಿಸಿದನು? ದ್ರುಪದನು ದ್ವಾರಪಾಲಕರಿಗೆ ಅಂದರೆ ಪಡಿಯವರನಿಗೆ ಅಂತಹವರನ್ನು ನಾನು ತಿಳಿದಿಲ್ಲ, ಅವನನ್ನು ಹೊರಕ್ಕೆ ತಳ್ಳು ಎಂದು ಹೇಳಿದನು. ಎರಡು ಮೂರು ವಾಕ್ಯಗಳಲ್ಲಿ ಉತ್ತರಿಸಿ. ಪರಶುರಾಮನು ಮಣ್ಣಿನ ಪಾತ್ರೆಯಲ್ಲಿ ಅರ್ಘ್ಯವನ್ನು ಕೊಡಲು ಕಾರಣವೇನು? ಪರಶುರಾಮನು ತನ್ನಲ್ಲಿದ್ದ ಎಲ್ಲವನ್ನು ಬೇಡಿದವರಿಗೆ ದಾನ ಮಾಡಿದ್ದರಿಂದ ಆತನ ಬಳಿ ಬಿಲ್ಲು ಬಾಣಗಳಿಲ್ಲದೆ ಬೇರೇನೂ ಇರಲಿಲ್ಲ. ಆ ಸಂದರ್ಭದಲ್ಲಿ ದ್ರೋಣನು ಅಶ್ವತ್ಥಾಮನ ಜೊತೆಯಲ್ಲಿ ಏನಾದರೂ ದ್ರವ್ಯ ಬೇಡಲೆಂದು ಪರಶುರಾಮನ ಬಳಿಗೆ ಬಂದನು. ಆಗ ಪರಶುರಾಮನು ತನ್ನ ಬಳಿ ಚಿನ್ನದ ಪಾತ್ರೆಗಳ ಇಲ್ಲದಿರುವುದರಿಂದ ದ್ರೋಣನಿಗೆ ಮಣ್ಣಿನ ಪಾತ್ರೆಯಲ್ಲಿ ಅರ್ಘ್ಯವನ್ನು ಕೊಟ್ಟನು. ದ್ರುಪದನು ದ್ರೋಣನಿಗೆ ಗರ್ವದಿಂದ ಹೇಳಿದ ಮಾತುಗಳು ಯಾವುವು? ದ್ರುಪದನು ದ್ರೋಣನಿಗೆ, ನೀನು ಯಾರೆಂದು ನನಗೆ ತಿಳಿದಿಲ್ಲ, ನೀನು ನನ್ನನ್ನು ಅವೆಲ್ಲ ಕಂಡಿದ್ದೀಯೋ? ರಾಜನಿಗೂ ಬ್ರಾಹ್ಮಣನಿಗೂ ಯಾವ ವಿಧವಾದ ಸ್ನೇಹ? ಮನುಷ್ಯನಾದವನು ಇಷ್ಟು ನಾಚಿಕೆಗೆಟ್ಟವನಾದರೂ ಆಗುತ್ತಾರೆಯೇ ಎಂಬ ಮಾತುಗಳಿಂದ ದ್ರೋಣನಿಗೆ ಮರ್ಮಭೇದಕವಾಗುವಂತೆ ಹೀಯಾಳಿಸಿದನು. ದ್ರೋಣನು ಶಪಥ ಮಾಡುವಾಗ ಹೇಳಿದ ಮಾತುಗಳಾವು? ದ್ರುಪದನು ಹೇಳಿದ ಮಾತಿಗೆ ದ್ರೋಣನು, ಎಲೋ ಖಳನೆ, ನೊಣಕ್ಕೆ ಕಸವೇ ಶ್ರೇಷ್ಠವಾದುದು ಎನ್ನುವ ಗಾದೆಯಂತೆ ನಿನ್ನ ಯೋಗ್ಯತೆ ನನ್ನವರೆಗೂ ಉಂಟೆ? ಜೊತೆಯಲ್ಲಿ ವಿದ್ಯಾಭ್ಯಾಸ ಮಾಡಿದವೆಂಬ ಒಂದೇ ಒಂದು ಕಾರಣಕ್ಕೆ ನಿನ್ನನ್ನು ಕೊಲ್ಲದೆ ಬಿಡುತ್ತಿದ್ದೇನೆ. ಈ ಸಭಾವಲಯದಲ್ಲಿ ನನ್ನನ್ನು ಹೀಯಾಳಿಸಿದ ನಿನ್ನನ್ನು ನನ್ನ ಶಿಷ್ಯರಿಂದ ನೀನು ಬೆಚ್ಚುವಂತೆ ಕಟ್ಟಿಸದೆ ಬಿಟ್ಟರೆ ನಾನು ಮೀಸೆಯನ್ನು ಹೊತ್ತಿರುವುದು ವ್ಯರ್ಥವಲ್ಲವೇ? ಅಂದರೆ ಕೆಮ್ಮನೆ ಮೀಸೆವೊತ್ತನೆ ಅಂತಂತೇಳಿ ಎಂದು ಪ್ರತ್ಯುತ್ತರ ನೀಡ್ತಾನೆ. 8-10 ವಾಕ್ಯಗಳಲ್ಲಿ ದ್ರುಪದನು ದ್ರೋಣರಿಗೆ ಅಥವಾ ದ್ರುಪದನಿಗೂ ದ್ರೋಣನಿಗೂ ನಡೆದ ಸಂಭಾಷಣೆಯನ್ನು ಸಂಕ್ಷಿಪ್ತವಾಗಿ ವಿವರಿಸಿ ಅಂತ ಇದೆ. ಇದನ್ನು ನೋಡಿ, ನಾನು ಸ್ಲೋ ಆಗಿ ಇದನ್ನು ಮೂವ್ ಮಾಡ್ತಾ ಹೋಗ್ತೀನಿ, ನೀವು ಅದನ್ನ ವಿಡಿಯೋನ ಪಾಸ್ ಮಾಡ್ಕೊಂಡು ಬರ್ಕೋತಾ ಹೋಗಿ. ಇದು 8-10 ವಾಕ್ಯದ ಒಂದು ಪ್ರಶ್ನೆ ಆಗಿರ್ತದೆ. ನೀವು ಇದನ್ನು ಸ್ವಲ್ಪ ವಿಡಿಯೋನ ಸ್ಲೋ ಆಗಿ ಅಥವಾ ನೀವು ವಿಡಿಯೋನ ಸ್ವಲ್ಪ ನಿಲ್ಲಿಸ್ಕೊಂಡು ನೀವು ಅದನ್ನು ನೀಟಾಗಿ ಬರ್ಕೋತಾ ಹೋಗಿ. ಹಾಗೆ ಇನ್ನೊಂದಿದೆ ನೋಡಿರಿ, ಎರಡನೇದು, ದ್ರೋಣನು ದ್ರುಪದನ ವಿರುದ್ಧ ಶಪಥ ಮಾಡಲು ಕಾರಣವಾದ ಅಂಶಗಳನ್ನು ಬರೆಯಿರಿ ಅಂತ ಇದೆ. ಇದು ಸಹ ಈ ಥರ ಇದೆ. ಓಕೆ, ನೆಕ್ಸ್ಟ್ ಕ್ವಶನ್, ಸಂದರ್ಭದೊಡನೆ ಸ್ವಾರಸ್ಯ ಬರೆಯಿರಿ. ಈಗಳೊಂದಡಕೆಯು ಇಲ್ಲಂ ಕೈಯೋಳು ಆಯ್ಕೆ. ಈ ವಾಕ್ಯವನ್ನು ಪಂಪ ಮಹಾಕವಿಯು ರಚಿಸಿರುವ ವಿಕ್ರಮಾರ್ಜುನ ವಿಜಯ ಕೃತಿಯಿಂದ ಆರಿಸಿಕೊಳ್ಳಲಾದ ಕೆಮ್ಮನೆ ಮೀಸೆವೊತ್ತನೆ ಎಂಬ ಪಾಠದಿಂದ ಆರಿಸಿಕೊಳ್ಳಲಾಗಿದೆ. ಇದು ಇಂಪಾರ್ಟೆಂಟ್, ಓಕೆನಾ. ಸಂದರ್ಭ, ಯಾವ ಸಂದರ್ಭದಲ್ಲಿ ಈ ಮಾತು ಬರ್ತದೆ? ದ್ರೋಣನು ತನಗೆ ಬಡತನ ಉಂಟಾಗಲು ಅಶ್ವತ್ಥಾಮನನ್ನು ಕರೆದುಕೊಂಡು ದೇಶ ವಿದೇಶಗಳೆಲ್ಲ ಸುತ್ತಿ ಪರಶುರಾಮನ ಬಳಿಗೆ ಬಂದು ಸಹಾಯ ಯಾಚಿಸಿದ ಸಂದರ್ಭದಲ್ಲಿ ಪರಶುರಾಮನು ತನ್ನ ಪದಾರ್ಥಗಳನ್ನೆಲ್ಲ ಬೇಡಿದವರಿಗೆ ಕೊಟ್ಟೆನು, ಭೂಮಂಡಲವನ್ನು ಗುರುಗಳಿಗೆ ಕೊಟ್ಟೆನು, ಈಗ ನನ್ನಲ್ಲಿ ಒಂದಡಕೆಯೂ ಇಲ್ಲ ಎಂದು ದ್ರೋಣನಿಗೆ ಹೇಳುತ್ತಾನೆ. ಸ್ವಾರಸ್ಯ, ದ್ರೋಣನು ತನ್ನ ಬಳಿ ಬಂದು ಸಹಾಯ ಯಾಚಿಸಿದಾಗ ಪರಶುರಾಮನು ಯಾವುದೇ ಮುಚ್ಚುಮರೆಯಿಲ್ಲದೆ ತನ್ನ ನೈಜ ಸ್ಥಿತಿಯನ್ನು ಹೇಳಿಕೊಳ್ಳುವುದು ಈ ಮಾತಿನಲ್ಲಿ ಸ್ವಾರಸ್ಯಪೂರ್ಣವಾಗಿ ಮೂಡಿಬಂದಿದೆ. ಓಕೆ, ಮುಂದಿನ ಪ್ರಶ್ನೆ, ವಿದ್ಯಾಧನಮೇ ಧನು ಮಪ್ತುದು ಅಂತಂತಂದ್ರೆ ಆಯ್ಕೆ. ಈ ವಾಕ್ಯವನ್ನು ಪಂಪ ಮಹಾಕವಿ ರಚಿಸಿರುವ ವಿಕ್ರಮಾರ್ಜುನ ವಿಜಯಂ ಕೃತಿಯಿಂದ ಆರಿಸಿಕೊಳ್ಳಲಾದ ಕೆಮ್ಮನೆ ಮೀಸೆವೊತ್ತನೆ ಎಂಬ ಪಾಠದಿಂದ ಆಯ್ದುಕೊಳ್ಳಲಾಗಿದೆ. ದ್ರೋಣನ್ ತನ್ನ ಬಳಿ ಬಂದು ಸಹಾಯ ಯಾಚಿಸಿದಾಗ ಪರಶುರಾಮ, ಎಲೆ ದ್ರೋಣನೇ, ಈಗ ಇದೊಂದು ಬಿಲ್ಲು, ಇದೊಂದು ದಿವ್ಯಾಸ್ತ್ರ ಸಮೂಹ ಇವೆ, ನನ್ನಲ್ಲಿ ಬೇರೆ ಯಾವುದೇ ಆಸ್ತಿ ಇಲ್ಲ, ಇವುಗಳು ನಿನಗೆ ಯಾವುದನ್ನು ಕೊಡಲಿ, ಚೆನ್ನಾಗಿ ಯೋಚಿಸಿ ಹೇಳು ಎಂದು ಹೇಳಿದ ಸಂದರ್ಭದಲ್ಲಿ ದ್ರೋಣ ತನಗೆ ವಿದ್ಯಾಧನವೇ ಧನವಾಗಿರುವುದರಿಂದ ದಿವ್ಯಾಸ್ತ್ರಗಳನ್ನು ದಯಪಾಲಿಸಬೇಕು ಎಂದು ಹೇಳುತ್ತಾನೆ. ಸ್ವಾರಸ್ಯ, ವಿದ್ಯಾಧನವೇ ನಿಜವಾದ ಸಂಪತ್ತು ಎಂದು ಹೇಳುವ ಮೂಲಕ ದ್ರೋಣನು ವಿದ್ಯೆಯ ಮಹತ್ವವನ್ನು ತಿಳಿಸಿರುವುದು ಇಲ್ಲಿ ಸ್ವಾರಸ್ಯಪೂರ್ಣವಾಗಿ ಮೂಡಿಬಂದಿದೆ. ಎಂತು ನಾಣಿಲಿಗಪ್ಪರೆ ಮನಸ್ಸೋರ್. ಈ ವಾಕ್ಯವನ್ನು ಪಂಪ ಮಹಾಕವಿ ರಚಿಸಿರುವ ವಿಕ್ರಮಾರ್ಜುನ ವಿಜಯಂ ಕೃತಿಯಿಂದ ಆರಿಸಿಕೊಳ್ಳಲಾದ ಕೆಮ್ಮನೆ ಮೀಸೆವೊತ್ತನೆ ಎಂಬ ಪದದಿಂದ ಆರಿಸಿಕೊಳ್ಳಲಾಗಿದೆ. ಸಂದರ್ಭ, ದ್ರೋಣನು ದ್ರುಪದನ ಬಳಿಗೆ ಹೋಗಿ, ಅಣ್ಣ, ನಿನಗೂ ನಾನು ಜೊತೆಯಲ್ಲಿ ವಿದ್ಯಾಭ್ಯಾಸ ಮಾಡಿದುದನ್ನು ತಿಳಿದಿಲ್ಲವೇ ಎನ್ನಲು ದ್ರುಪದನು ನನಗೆ ನಿನ್ನ ಪರಿಚಯವಿಲ್ಲ, ನೀನು ನನ್ನನ್ನು ಅದೆಲ್ಲಿ ಕಂಡಿದ್ದೀಯೋ? ರಾಜನಿಗೂ ಬ್ರಾಹ್ಮಣನಿಗೂ ಯಾವ ವಿಧವಾದ ಸ್ನೇಹ, ಮನುಷ್ಯರಾದವರು ಇಷ್ಟು ನಾಚಿಕೆ ಕೆಟ್ಟವರು ಆಗುತ್ತಾರೆ ಎಂಬ ಮಾತುಗಳಿಂದ ದ್ರೋಣನಿಗೆ ಹೀಯಾಳಿಸುವ ಸಂದರ್ಭದಲ್ಲಿ ಈ ಮಾತನ್ನು ಹೇಳ್ತಾನೆ. ಸ್ವಾರಸ್ಯ, ತನ್ನ ಸಹಪಾಠಿಯಾಗಿದ್ದ ಆತ್ಮೀಯ ಸ್ನೇಹಿತ ಒಬ್ಬ ಬಡವನೆಂದು ಕಾರಣಕ್ಕೆ ನೀನಾರೋ ನನಗೆ ತಿಳಿದಿಲ್ಲ ಎಂದು ಹೇಳುವ ಸಂದರ್ಭದಲ್ಲಿ ಹೇಳುವ ದ್ರುಪದನ ಅಹಂಕಾರ ಇಲ್ಲಿ ಸ್ವಾರಸ್ಯಪೂರ್ಣವಾಗಿ ಮೂಡಿಬಂದಿದೆ. ಜಲಕ್ಕ ನೀಗಳ ಪೆದೆಂ ಸಿರಿ ಕಳ್ಳೋಡ ಹುಟ್ಟಿತೆಂಬುದು ಆಯ್ಕೆ. ಈ ವಾಕ್ಯವನ್ನು ಪಂಪ ಮಹಾಕವಿ ರಚಿಸಿರುವ ವಿಕ್ರಮಾರ್ಜುನ ವಿಜಯ ಕೃತಿಯಿಂದ ಆರಿಸಿಕೊಳ್ಳಲಾಗಿದೆ. ಕೆಮ್ಮನೆ ಮೀಸೆವೊತ್ತನೆ ಎಂಬ ಪದ್ಯ ಭಾಗದಿಂದ ಆಯ್ದುಕೊಳ್ಳಲಾಗಿದೆ. ಸಂದರ್ಭ, ತನ್ನ ಬಳಿ ಸಹಾಯ ಕೇಳಲು ಬಂದ ದ್ರೋಣನನ್ನು ಕುರಿತು ದ್ರುಪದನು ನೀನು ನನ್ನನ್ನು ಅದೆಲ್ಲಿ ಕಂಡಿದ್ದೆಯೋ, ರಾಜನಿಗೂ ಬ್ರಾಹ್ಮಣನಿಗೂ ಯಾವ ವಿಧವಾದ ಸ್ನೇಹ, ಮನುಷ್ಯರಾದವನು ಇಷ್ಟು ನಾಚಿಕೆಗೆಟ್ಟರಾಗುತ್ತಾರೆ ಎಂದು ಹೀಯಾಳಿಸಿದ ಸಂದರ್ಭದಲ್ಲಿ ದ್ರೋಣನು ಐಶ್ವರ್ಯವೆಂಬ ಮದವೇರಿದ ಮಾತು ತೊದಲುತ್ತಲೇ ಮುಖದಲ್ಲಿ ವಕ್ರತೆಯುಂಟಾಗುತ್ತದೆ, ಸಂಬಂಧವನ್ನು ಮರೆಯುವಂತೆ ಮಾಡುವುದು. ಆದ್ದರಿಂದ ಐಶ್ವರ್ಯವು ಕಳ್ಳಿನೊಡನೆ ಹುಟ್ಟಿತು ಎಂಬುದನ್ನು ಈಗ ನಾನು ತಕ್ಷಣವೇ ಸ್ಪಷ್ಟವಾಗಿ ತಿಳಿದೆನು ಎಂದು ಹೇಳುತ್ತಾನೆ. ಸ್ವಾರಸ್ಯ, ಸಮುದ್ರ ಮಥನ ಕಾಲದಲ್ಲಿ ಐಶ್ವರ್ಯ ಮತ್ತು ಕಳ್ಳು ಇವೆರಡೂ ಹುಟ್ಟಿದವು. ಆ ಘಟನೆಯನ್ನು ದ್ರೋಣನ ಮೂಲಕ ಮಹಾಕವಿಯು ಪಂಪನು ದ್ರುಪದನ ಐಶ್ವರ್ಯ ಮದಕ್ಕೆ ಅನ್ವಯ ಮಾಡಿ ಹೇಳಿರುವುದು ಸ್ವಾರಸ್ಯಪೂರ್ಣವಾಗಿ ಇಲ್ಲಿ ಮೂಡಿಬಂದಿದೆ. ನೊಳವಿಂಗೆ ಕುಪ್ಪೆ ತರಂ ಈ ವಾಕ್ಯವನ್ನು ಪಂಪ ಮಹಾಕವಿ ರಚಿಸಿರುವ ವಿಕ್ರಮಾರ್ಜುನ ವಿಜಯಂ ಕೃತಿಯಿಂದ ಆಯ್ದ ಕೆಮ್ಮನೆ ಮೀಸೆವೊತ್ತನೆ ಎಂಬ ಪದ್ಯ ಭಾಗದಿಂದ ಆಯ್ದುಕೊಳ್ಳಲಾಗಿದೆ. ದ್ರುಪದನು ಹೀಯಾಳಿಸಿದಾಗ ಕೋಪಗೊಂಡ ದ್ರೋಣನು ದ್ರುಪದನನ್ನು ಕುರಿತು ಎಲ್ಲೋ ಕಳನೆ, ನೊಣಕ್ಕೆ ಕಸವೇ ಶ್ರೇಷ್ಠವಾದುದು ಎನ್ನುವ ಗಾದೆಯ ಹಾಗೆ ನಿನ್ನ ಯೋಗ್ಯತೆ ನನ್ನವರೆಗೂ ಉಂಟೆ, ಜೊತೆಯಲ್ಲಿ ವಿದ್ಯಾಭ್ಯಾಸ ಮಾಡಿದವರೆಂಬ ಒಂದು ಕಾರಣದಿಂದ ನಿನ್ನನ್ನು ಕೊಲ್ಲಲಾರೆ. ಈ ಸಭಾವಲಯದಲ್ಲಿ ನನ್ನನ್ನು ಹೀಯಾಳಿಸಿದ ನಿನ್ನನ್ನು ನನ್ನ ಶಿಷ್ಯರಿಂದ ನಿರಾಯಾಸವಾಗಿ ನೀನು ಗಾಬರಿ ಪಡುವಂತೆ ಕಟ್ಟಿಸದೆ ಬಿಟ್ಟರೆ ನಾನು ಮೀಸೆಯನ್ನು ಹೊತ್ತಿರುವುದು ವ್ಯರ್ಥವಲ್ಲವೇ ಎಂದು ಶಪಥ ಮಾಡುವ ಸಂದರ್ಭದಲ್ಲಿ ಈ ಮಾತು ಮೂಡಿಬಂದಿದೆ. ನೊಣಕ್ಕೆ ಸ್ವಾರಸ್ಯ, ನೊಣಕ್ಕೆ ಕಸವೇ ಶ್ರೇಷ್ಠ ಎಂಬಂತೆ ವ್ಯಕ್ತಿಯ ಯೋಗ್ಯತೆಗೆ ತಕ್ಕಂತೆ ಗುಣ, ನಡತೆ, ಅಭಿರುಚಿಗಳಿರುತ್ತವೆ ಎಂಬುದು ಇಲ್ಲಿ ಸ್ವಾರಸ್ಯಪೂರ್ಣವಾಗಿ ಇಲ್ಲಿ ಸಹ ಮೂಡಿಬಂದಿದೆ. ಓಕೆ, ಇಲ್ಲಿಯವರೆಗೂ ನೀವು ಕೆಮ್ಮನೆ ಮೀಸೆವೊತ್ತನೆ ಒಂದು 10ನೇ ತರಗತಿಯ ಭಾಗ 2ರ ಪ್ರಶ್ನೋತ್ತರಗಳನ್ನು ನೋಡಿದ್ರಿ. ಈ ಒಂದು ವಿಡಿಯೋ ತಮಗೆ ಇಷ್ಟ ಆದರೆ ಈ ವಿಡಿಯೋಗೊಂದು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇದೇ ಥರ ಇನ್ನೂ ಹೆಚ್ಚಿನ ರೀತಿಯ ನೋಟ್ಸ್ಗಳು ಬೇಕಾದಲ್ಲಿ ನಮ್ಮ ಟೆಲಿಗ್ರಾಮ್ ಚಾನಲ್ಗೆ ಜಾಯಿನ್ ಆಗಿ. ಮತ್ತೊಮ್ಮೆ ತಮಗೆಲ್ಲರಿಗೂ ಈ ಒಂದು ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.